ಮಕ್ಕಳ ಕೈಗೆ ಫೋನ್ ಕೊಡೋ ಸರಿಯಾದ ವಯಸ್ಸು ಯಾವುದು? ಈ ಪ್ರಶ್ನೆ ಈಗೆಲ್ಲಾ ಪೋಷಕರನ್ನು ಕಾಡುತ್ತೆ. ಯಾಕಂದ್ರೆ ಇದು ಬಹುಬೇಗ ಮಗುವಿನ ಕೈಗೆ ಸ್ಮಾರ್ಟ್ ಫೋನ್ ಸಿಗುವ ಕಾಲ. ಆದರೆ ಅದರಿಂದಾಗುವ ಅಪಾಯಗಳ ಬಗ್ಗೆ ಪೋಷಕರು ಎಚ್ಚರ ವಹಿಸಲೇಬೇಕಿದೆ. ಇಂದು ಪ್ರತಿ ಪೋಷಕರು ಎದುರಿಸ್ತಿರುವ ಅತಿದೊಡ್ಡ ಗೊಂದಲ ಅಂದ್ರೆ ಮಕ್ಕಳ ಕೈಗೆ ಫೋನ್ ಕೊಡಲು ಸರಿಯಾದ ವಯಸ್ಸು ಯಾವುದು ಅನ್ನೋದು. ಚಿಕ್ಕ ಕಂದ ಮಗಳು ರಚ್ಚೆ ಹಿಡಿದ್ರೆ ಫೋನ್ ಕೈಗೆ ಕೊಡೋದು ಅನೇಕರಿಗೆ ಸುಲಭದ ವಿಧಾನ ಅಂತಾನೂ ಅನ್ಸ್ಬಿಟ್ಟಿದೆ. ಬಹಳಷ್ಟು ಮಕ್ಕಳಿಗೆ ಊಟ ತಿನ್ಸೋದೇ ಕಷ್ಟವಾಗಿರುವಾಗ ಹೇಗಾದ್ರೂ ತಿಂದ್ ಮುಗಿಸಿದ್ರೆ ಸಾಕು ಅಂತ ಫೋನ್ ಕೈ ಕೊಟ್ಟು ತಮ್ಮ ಕೆಲಸ ಸುಲಭ ಮಾಡ್ಕೊಳ್ಳುವ ಅನಿವಾರ್ಯತೆಗೂ ಸಿಲುಕ್ತಾರೆ. ಆದ್ರೆ ಹೀಗೆ ಫೋನ್ ಆಮಿಷ ತೋರಿಸಿ ಮಕ್ಕಳನ್ನ ಬೆಳೆಸೋದು ಅವರ ಆರೋಗ್ಯದ ಮೇಲೆ ಎಂತಹ ಗಂಭೀರ ಪರಿಣಾಮ ಬೀರತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಪೋಷಕರಿಗೆ ತಿಳಿದಿರೋದಿಲ್ಲ. ಹೌದು, ಮಕ್ಕಳ ಕೈಗೆ ಫೋನ್ ಕೊಡುವ ವಿಷಯದಲ್ಲಿ ವೈಜ್ಞಾನಿಕ ಅಧ್ಯಯನಗಳು ಗಂಭೀರ ಎಚ್ಚರಿಕೆ ನೀಡ್ತಿವೆ. ಇತ್ತೀಚೆಗೆ ಜರ್ನಲ್ ಪೀಡಿಯಾಟ್ರಿಕ್ಸ್ನಲ್ಲಿ ಪ್ರಕಟವಾದ ಒಂದು ಅಧ್ಯಯನ ಆಘಾತಕಾರಿ ಸತ್ಯವನ್ನ ಹೊರಹಾಕಿದೆ. ಸುಮಾರು ಹತ್ತು ಸಾವಿರದ ಐನೂರಕ್ಕಿಂತ ಹೆಚ್ಚು ಮಕ್ಕಳ ಮೇಲೆ ನಡೆಸಿದ ಈ ಅಧ್ಯಯನದ ಪ್ರಕಾರ ಹನ್ನೆರಡು ವರ್ಷಗಳ ಒಳಗೆ ಸ್ಮಾರ್ಟ್ಫೋನ್ ಬಳಸದ ಮಕ್ಕಳಿಗೆ ಹೋಲಿಸಿದ್ರೆ ಸ್ಮಾರ್ಟ್ಫೋನ್ ಹೊಂದಿರುವ ಮಕ್ಕಳಲ್ಲಿ ಖಿನ್ನತೆ, ಬೊಜ್ಜು ಮತ್ತು ನಿದ್ರಾಹೀನತೆ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬಂದಿವೆ. ಮಕ್ಕಳ ಮೆದುಳಿನ ಮೇಲೆ ಸ್ಮಾರ್ಟ್ಫೋನ್ ಬಳಕೆಯ ಪರಿಣಾಮವನ್ನ ದೀರ್ಘಕಾಲೀನವಾಗಿ ಅಧ್ಯಯನ ನಡೆಸಲಾಗಿದೆ. ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೂ ಫೋನ್ ನಕಾರಾತ್ಮಕ ಪರಿಣಾಮ ಬೀರೋದು ದೃಢಪಟ್ಟಿದೆ. ಫಿಲಡೆಲ್ಫಿಯಾದ ಮಕ್ಕಳ ಆಸ್ಪತ್ರೆಯಲ್ಲಿ ಮಕ್ಕಳ ಆರೋಗ್ಯ ತಜ್ಞರಾಗಿರುವ ಡಾಕ್ಟರ್ ರ್ಯಾನ್ ಬಾರ್ಜಿಲೆ ಅವರ ಪ್ರಕಾರ ಪೋಷಕರು ಫೋನ್ ಕೊಡುವ ಮೊದಲು ಅದು ಮಕ್ಕಳಿಗೆ ಅಗತ್ಯನಾ ಇಲ್ವಾ ಅನ್ನೋದನ್ನ ಗಮನಿಸಬೇಕು. ಹನ್ನೆರಡು ವರ್ಷದೊಳಗಿನ ವಯಸ್ಸು ಮತ್ತು ಹದಿನಾರರ ವಯಸ್ಸಿನ ಹದಿಹರೆಯ ಬಹಳ ಸೂಕ್ಷ್ಮ ಸಮಯವಾಗಿದೆ. ನಿದ್ರೆ ಅಥವಾ ಮಾನಸಿಕ ಆರೋಗ್ಯದಲ್ಲಿ ಸಣ್ಣ ವ್ಯತ್ಯಾಸವಾದರೂ ಅದರ ಪರಿಣಾಮವನ್ನ ಅವರು ದೀರ್ಘ ಸಮಯದ ಕಾಲ ಅನುಭವಿಸಬೇಕಾಗಿ ಬರಬಹುದು ಅಂತ ಅವರು ಎಚ್ಚರಿಸಿದ್ದಾರೆ. ಸ್ಮಾರ್ಟ್ಫೋನ್ ಬಳಸುವ ಹದಿಹರೆಯದ ಮಕ್ಕಳು ಹೊರಗಿನ ಸಾಮಾಜಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳದೆ ದೂರ ಉಳಿಯುವ ಸಾಧ್ಯತೆ ಇರುತ್ತೆ. ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಸಿನ್ನಲ್ಲಿ ಪ್ರಕಟವಾದ ಇನ್ನೊಂದು ಪಿಎಂಸಿ ಅಧ್ಯಯನದ ಅಂಕಿಅಂಶಗಳನ್ನು ಗಮನಿಸಿದ್ರೆ ಪರಿಸ್ಥಿತಿ ಎಷ್ಟು ಭಯಾನಕವಾಗಿದೆ ಅಂತ ತಿಳಿಯುತ್ತೆ. ಈ ಅಧ್ಯಯನದಲ್ಲಿ ಪಾಲ್ಗೊಂಡವರಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಮೂರರಷ್ಟು ಮಂದಿ ಸ್ಮಾರ್ಟ್ಫೋನ್ ವ್ಯಸನಕ್ಕೆ ಒಳಗಾಗಿದ್ದಾರೆ. ಈ ಪೈಕಿ ಹಲವರು ದಿನಕ್ಕೆ ಸರಾಸರಿ ಆರು ಪಾಯಿಂಟ್ ಎಂಟು ಐದು ಗಂಟೆಗಳ ಕಾಲ ತಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಕಳೀತಿದ್ದಾರೆ. ಅವರ ಪ್ರಾಥಮಿಕ ಬಳಕೆ ಸಾಮಾಜಿಕ ಜಾಲತಾಣ, ವೆಬ್ ಸರ್ಫಿಂಗ್ ಮತ್ತು ಕ್ಯಾಮೆರಾ ಚಟುವಟಿಕೆಗಳಿಗೆ ಮೀಸಲಾಗಿದೆ. ಫೋನ್ ವ್ಯಸನ ಕೇವಲ ಮಾನಸಿಕ ಆರೋಗ್ಯಕ್ಕಷ್ಟೇ ಸೀಮಿತವಾಗಿಲ್ಲ, ದೈಹಿಕ ಅಸ್ವಸ್ಥತೆಗಳು ಕೂಡ ಹೆಚ್ಚುತ್ತಿವೆ. ಸ್ಮಾರ್ಟ್ಫೋನ್ ಬಳಕೆಗೆ ಸಂಬಂಧಪಟ್ಟಂತೆ ಅಸ್ವಸ್ಥತೆ ಹೆಚ್ಚಾಗಿ ಕಣ್ಣುಗಳಲ್ಲಿ ಮತ್ತು ಕುತ್ತಿಗೆಯಲ್ಲಿ ಕಂಡುಬರುತ್ತೆ. International Journal for Community Medicine ಮತ್ತು ಪಬ್ಲಿಕ್ ಹೆಲ್ತ್ ನಡೆಸಿದ ಮತ್ತೊಂದು ಅಧ್ಯಯನದಲ್ಲಿ ಐದರಿಂದ ಹನ್ನೆರಡರ ವಯಸ್ಸಿನ ಮಕ್ಕಳಲ್ಲಿ ಶೇಕಡ ನಲವತ್ತೆರಡು ಪಾಯಿಂಟ್ ಮೂರರಷ್ಟು ಫೋನ್ ವ್ಯಸನದಿಂದಾಗಿ ಕಣ್ಣಿನ ಸಮಸ್ಯೆ, ತಲೆನೋವು, ಗಮನ ಕೇಂದ್ರೀಕರಿಸುವಲ್ಲಿ ವಿಫಲವಾಗುವುದು ಮತ್ತು ನಿದ್ರಾರಾಹಿತ್ಯದ ಸಮಸ್ಯೆಗಳು ಕಾಣಿಸಿಕೊಂಡಿವೆ. ಹಾಗಾಗಿ ಮಕ್ಕಳ ಭವಿಷ್ಯ ಪೋಷಕರ ಕೈಯಲ್ಲೇ ಇದೆ. ಯಾವುದೇ ಕಾರಣಕ್ಕೂ ಮಕ್ಕಳ ಕೈಯಲ್ಲಿ ಫೋನ್ ಇರಬಾರ್ದು. ಹನ್ನೆರಡು ವರ್ಷದೊಳಗಿನ ಮಕ್ಕಳಿಗೆ ಫೋನ್ ಕೊಡೋದನ್ನ ಸಂಪೂರ್ಣವಾಗಿ ತಪ್ಪಿಸೋದೇ ಉತ್ತಮ. ಫೋನನ್ನ ಮನೋರಂಜನೆಗಿಂತ ಹೆಚ್ಚಾಗಿ ಅಗತ್ಯ ಸಾಧನವಾಗಿ ಪರಿಚಯಿಸಬೇಕಿದೆ. ಅವರನ್ನ ಆಟಗಳಲ್ಲಿ, ಹೊರಗಿನ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸೋದು ಅಗತ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.